ಮುಳ್ಳು ಕೊನೆಯ ಮೇಲೆ ಮೂರು ಕೆರೆಯ ಕಟ್ಟೆ, ಎರಡು ತುಂಬದು ಒಂದು ತುಂಬಲೇ ಇಲ್ಲ. ಮುಳ್ಳು ಕೊನೆಯ ಮೇಲೆ ಮೂರು ಕೆರೆಯ ಕಟ್ಟೆ, ಎರಡು ತುಂಬದು ಒಂದು ತುಂಬಲೇ ಇಲ್ಲ. ತುಂಬದಿದ್ದ ಕೆರೆಗೆ ಬಂದರು ಮೂವರು ಒಡ್ಡರು, ಇಬ್ಬರು ಕುಂಟರು ಒಬ್ಬಗೆ ಕಾಲೇ ಇಲ್ಲ. ತುಂಬದಿದ್ದ ಕೆರೆಗೆ ಬಂದರು ಮೂವರು ಒಡ್ಡರು, ಇಬ್ಬರು ಕುಂಟರು ಒಬ್ಬಗೆ ಕಾಲೇ ಇಲ್ಲ. ಕಾಲಿಲ್ಲದ ಒಡ್ಡರಿಗೆ ಕೊಟ್ಟರು ಮೂರು ಎಮ್ಮೆಗಳ, ಎರಡು ಬರಡು ಒಂದಕ್ಕೆ ಕರುವೇ ಇಲ್ಲ. ಕಾಲಿಲ್ಲದ ಒಡ್ಡರಿಗೆ ಕೊಟ್ಟರು ಮೂರು ಎಮ್ಮೆಗಳ, ಎರಡು ಬರಡು ಒಂದಕ್ಕೆ ಕರುವೇ ಇಲ್ಲ. ಕರುವಿಲ್ಲದ ಎಮ್ಮೆಗೆ ಕೊಟ್ಟರು ಮೂರು ಹೊನ್ನುಗಳ, ಎರಡು ಸವಕಲು ಒಂದು ಸಲ್ಲಲೇ ಇಲ್ಲ. ಕರುವಿಲ್ಲದ ಎಮ್ಮೆಗೆ ಕೊಟ್ಟರು ಮೂರು ಹೊನ್ನುಗಳ, ಎರಡು ಸವಕಲು ಒಂದು ಸಲ್ಲಲೇ ಇಲ್ಲ. ಎರಡು ಸವಕಲು ಒಂದು ಸಲ್ಲಲೇ ಇಲ್ಲ. ಎರಡು ಸವಕಲು ಒಂದು ಸಲ್ಲಲೇ ಇಲ್ಲ, ಸಲ್ಲಲೇ ಇಲ್ಲ. ಮುಳ್ಳು ಕೊನೆಯ ಮೇಲೆ.
ಪೂರ್ತಿ ಹಾಡನ್ನು ಮುಂದೆ ಕೇಳುವ. ಈಗ ಹಾಡಿನ ಒಂದು ಮುಖ್ಯ ಕೊನೆಯ ಚರಣವನ್ನು ಕೇಳಿ.
ಇನ್ನು ಈ ಅರ್ಥಗಳೆಲ್ಲ ಪುರಂದರ ವಿಠಲ ಬಲ್ಲ, ಅನ್ಯರ್ಯಾರೂ ತಿಳಿದವರಿಲ್ಲ. ಮುಳ್ಳು ಕೊನೆಯ ಮೇಲೆ ಮೂರು ಕೆರೆಯ ಕಟ್ಟೆ.
ಈ ಒಗಟು ಸಾಹಿತ್ಯದ ವೇದಾಂತ ಮತ್ತು ಅಧ್ಯಾತ್ಮ ಅರ್ಥಗಳೆಲ್ಲ ಇಲ್ಲೇ ಇದೆ. ಈ ಅರ್ಥಗಳನ್ನು ಬಲ್ಲವರಿದ್ದರೆ ದಾಸರೊಬ್ಬರೇ ಎನ್ನುತ್ತಾರೆ ದಾಸರೇ. ಎಲ್ಲವೂ ಇದರಲ್ಲಿ ಅಡಗಿದೆ ಎಂಬ ಅರ್ಥ. ಆಳವನ್ನು ಆಳಕ್ಕಿಳಿದೇ ಅಳೆಯಬೇಕಂತೆ. ಹಾಗೆಯೇ ವಿಚಾರ ಕಥನಗಳಿಂದ ಮುಂದೆ ಕೇಳುವ. ಇದನ್ನರಿತವರಿದ್ದರೆ ಅದು ಜ್ಞಾನಿ ದಾಸರೇ. ನಿನ್ನ ನಾಮದ ಬಲ ಒಂದಿರೆ ಸಾಕು, ನೀನ್ಯಾಕೋ ನಿನ್ನ ಹಂಗ್ಯಾಕೋ. ದಾಸರೇ ಎಂದಂತೆ ನಿಜ ಅರಿಮೆಯ ವ್ಯಾಕುಲತೆಯುಳ್ಳವನಿಗೆ ಅಂಕಿತ ನಾಮ ಪುರಂದರ ವಿಠಲ ಎನ್ನುವುದೊಂದೇ ಸಾಕು. ಅದೊಂದೇ ನಿಜ ಸ್ಫೂರ್ತಿದಾಯಕವೂ ಈ ಕಾಲಘಟ್ಟದಲ್ಲಿ. ಈ ಅರ್ಥ ಚಿಂತನೆಗಳನ್ನು ಎಲ್ಲಿಂದ ಶುರು ಮಾಡಿ ಎಲ್ಲಿ ಮುಗಿಸಬೇಕೆಂಬುದೇ ಎದುರಾದ ದೊಡ್ಡ ಪ್ರಶ್ನೆ. ಕೆಲವರು ತಾಳಿ ತಂತಿ ಇಲ್ಲದೆನ್ನುವವರೂ ಇದ್ದಾರೆ. ದಾಸರು ಮಾತ್ರ ನಿನ್ನ ಮಹಿಮೆಯ ನೀನೇ ಬಲ್ಲೆ ಎನ್ನುವಂತೆ ಸತ್ಯದ ಸ್ವರೂಪ ವಿಶಾಲತೆ ಇರುವುದೇ ಹಾಗೆ.
ಆ ಭಗವಂತ ಅಂದು ಪ್ರತ್ಯಕ್ಷ ಸಖನಾಗಿಯೇ ಬಂದು ತೋರಿಸಿ ಬೋಧಿಸಿದ್ದ. ಅಂದು ಅರ್ಜುನ ತಾನೂ ಅರಿತಿಲ್ಲ. ಇಂದು ನಾವು ಅರಿಯದವರಾಗಿಯೇ ಉಳಿದಿದ್ದೇವೆ. ಇದು ಜೀವಾತ್ಮರ ಅವಗುಣ. ಹೇಳಿದ್ದು ಕೇಳಿದ್ದು ಎಲ್ಲವೂ ನಿಜ, ಅರಿಮೆ ಬರದೇ ಇದ್ದಿರುವುದೂ ಅಷ್ಟೇ ನಿಜ. ಆದರೆ ಇದೆಲ್ಲವೂ ನಿಜವಾಗಿಯೂ ಅಭಿಪ್ರಾಯಗಳ ಸಂಗ್ರಹಣೆಗಳಿಂದ ಕೇವಲ ಮಾಹಿತಿಯಾಗಿಯೇ ಉಳಿದಿದೆ. ಅಭಿಪ್ರಾಯವು ಅರಿಮೆಯಂತಾಗದು. ಅದು ಸತ್ಯದ ಅರಿಮೆಯಿಂದ ಬೇರ್ಪಟ್ಟ ಸಾರಾಂಶ. ಇದು ಸತ್ಯ ಸಾರಾಂಶವೇನೋ ನಿಜವೇ, ಆದರೆ ಅಭಿಪ್ರಾಯವಾಗಿ ಉಳಿದಿರುವ ಅಬ್ಸ್ಟ್ರಾಕ್ಷನ್ ಎಂತಾಗುತ್ತದೆ. ಅರಿಮೆಯಾಗಿದ್ದರೆ ಗೊಂದಲವೂ ಇರದು. ಅಭಿಪ್ರಾಯ ಅಸ್ಥಿರವಾಗಿದ್ದರಿಂದ ಅಂದೂ ಇಂದೂ ಗೊಂದಲವಾಗಿಯೇ ಎಲ್ಲೆಡೆಯಲ್ಲಿಯೂ ಉಳಿದಿದೆ. ಅರಿಮೆಯ ವಿಚಾರವಾಗಿ ಮುಂದಿನವರಿಗೆ ತಿಳಿಸಬೇಕಾದ ಪಾಠವೇ ಇದು. ಮನುಷ್ಯ ಜೀವಾತ್ಮರ ಅವಗುಣದಿಂದಾಗಿ ಅರಿಮೆಗೆ ಬರದೇ ಅಭಿಪ್ರಾಯವಾಗಿ ಗೊಂದಲಕ್ಕೆ ಕಾರಣವಾಗಿದೆ. ಆ ಸತ್ಯದ ಅರಿಮೆ ಎಂಬ ಮನೋಪ್ರಕ್ರಿಯೆಯಲ್ಲಿ ನಮ್ಮ ಅವಗುಣ ತೂರಿ ಅಸ್ಥಿರದ ಅಭಿಪ್ರಾಯವಾಗಿ ಗೊಂದಲ ಎಬ್ಬಿಸಿದೆ. ಅರಿಮೆ ಮತ್ತು ಅಭಿಪ್ರಾಯದ ಮಧ್ಯೆ ತೂರಿದ ಅವಗುಣವೇ ಮನುಷ್ಯರ ಅಹಂಭಾವ. ಇದು ಅಸ್ಥಿರ. ಇದು ಮುಟ್ಟಿದ್ದೆಲ್ಲವೂ ಅಸ್ಥಿರವೇ ಆಗಿ ಉಳಿದಿರುವುದು ಲೋಕದಲ್ಲಿ. ಈ ಅಸ್ಥಿರತೆಯನ್ನು ಆದ್ದರಿಂದ ಮೊದಲರಿಯಲೇಬೇಕಾಗಿರುವುದು. ಮನುಷ್ಯ ಜೀವಾತ್ಮರು ಇದನ್ನರಿಯಲಾಗದೇ ಅವಗುಣವೇ, ಅಸ್ಥಿರತೆಯೇ, ಅಹಂಭಾವವೇ ಬಲಿಷ್ಠವಾಗಿ ಮುಳ್ಳು ಕೊನೆಯಾಗಿ ಬೆಳೆಸಿ ಈ ತಳಹದಿಯ ಮೇಲೆ ಬದುಕನ್ನು ನಿಲ್ಲಿಸಿಕೊಂಡ ಈ ಪ್ರಪಂಚ ಅಹಂ ಪ್ರಪಂಚ. ಅಹಂಭಾವದ ಸತ್ಯತೆಯನ್ನು ಲೋಕದಲ್ಲಿ ಯಾರಿಗೆ ಯಾರೂ ತೋರಿಸಲಾಗದಿರುವ ಸತ್ಯ. ದೇವರೇ ತೋರಿಸಿದ್ರೂ ಅಂದು ಅರ್ಜುನನೂ ನೋಡಲಾರನಾದ. ಇಂದು ನಮ್ಮ ಸಮಸ್ಯೆಯೂ ಅದೇ. ಲೋಕಕ್ಕೆ ಪರಿಹಾರ ತೋರಿಸುವವರು ದಾಸರು. ಅಂದಿನ ದೇವರಂತೆಯೇ ಅರಿಮೆಗೆ ಸಹಾಯಕರಾಗಿ ಪ್ರತಿಯೊಬ್ಬನ ಎದುರಲ್ಲೇ ನಿಂತವರಿಲ್ಲಿ. ನೋಡಬೇಕಾಗಿದ್ದು ಪ್ರತಿಯೊಬ್ಬನ ಕರ್ತವ್ಯ ಕರ್ಮವೆನ್ನುವುದನ್ನು ಪ್ರತಿಯೊಬ್ಬನೂ ಅರಿಯಬೇಕಾಗಿರುವುದು. ಸಹಾಯಕವಾಗಿ ಭಗವಂತನೇ ಸರ್ವತ್ರವಾಗಿರುತ್ತಾನೆ ಎನ್ನುವುದನ್ನು ಅರಿತೇ ಹೀಗೇ ದಾಸರು ಎನ್ನುತ್ತಿದ್ದಾರೆ ಕೇಳಿ. ದಯಮಾಡೋ ರಂಗ ದಯಮಾಡೋ, ಇಹಪರ ಗತಿ ನೀನೇ ಇಂದಿರಾ ರಮಣ, ಸಹಾಯ ನಿನ್ನದೇ ತೋರಿಸು ಕರುಣ, ಸಹಾಯ ನಿನ್ನದೇ ಎಂದಿದ್ದಾರೆ ನೋಡಿ. ದೇವರು ಸಹಾಯಕನಾಗಿರ್ತಾನೆ, ಅವನೇ ಬಂದು ತೋರಿಸ್ಲಿಕ್ಕೆ ಆಗುವುದಿಲ್ಲ, ನೋಡಬೇಕಾಗಿದ್ದು ನಾವು.
ಹಾಗೆಯೇ ಇಲ್ಲಿ ಕೊನೆಯ ಚರಣದಲ್ಲಿ ಅಡಗಿದ್ದ ಅರ್ಥ ಸತ್ಯವನ್ನು ಹುಡುಕಿ ನೋಡಬೇಕಾದ್ದು ನಾವೇ.
ಸಹಾಯ ಅವನದ್ದಿದೆ. ಕೃಷ್ಣ ಬುದ್ಧಿ ಎನಿಸಿದ್ದೇನೆ ಎಂದಿದ್ದಾನೆ. ಬುದ್ಧಿಗೆ ಪ್ರಚೋದಕನೇ ಕೃಷ್ಣ ಭಗವಂತ. ಆ ಪ್ರಚೋದನೆಗಾಗಿಯೇ ನಿತ್ಯವೂ ಗಾಯತ್ರಿಯನ್ನು ಜಪಿಸುತ್ತೇವೆ ನಾವು. ಧಿಯೋ ಯೋನಃ ಪ್ರಚೋದಯಾತ್, ಅದೇ ಆ ಮಂತ್ರದ ಅರ್ಥವು. ಅದೇನು ನೋಡುವ. ಅತಿ ದೀರ್ಘ ಇತಿಹಾಸದ ಮನುಷ್ಯ ಜೀವಾತ್ಮರ ಬೌದ್ಧಿಕ ದುರವಸ್ಥೆಗೆ ತಲುಪಿದ ಇಂದಿನ ಪ್ರಪಂಚ ಮತ್ತು ಇಂದು ಈ ಪ್ರಪಂಚದ ದುರವಸ್ಥೆ. ತ್ರಿಗುಣ ವಿಕಾಸದಲ್ಲಿ ಬೌದ್ಧಿಕವಾಗಿ ಮನುಷ್ಯ ಜೀವಾತ್ಮರು ತಲುಪಿದ ಇಂದು ಮುಂದಿನ ಹಂತವನ್ನು ಸೂಚಿಸಿ ಎಚ್ಚರಿಸಿದ ಬಗೆಯೇ ಈ ಹಾಡು. ಅರಿಮೆಗೆ ಸಿಗದ ತ್ರಿಗುಣ ತ್ರಿಕಾಲಗಳ ಬೌದ್ಧಿಕ ಮತ್ತು ಅವುಗಳ ಮಾನಸಿಕ ಹೆಣಿಕೆಗಳು ಅರ್ಥವಾಗದೆ ತ್ರಿಗುಣಾತೀತ ಮತ್ತು ಕಾಲಾತೀತವಾದ ಸತ್ಯಾನ್ವೇಷಣೆಯಲ್ಲಿ ತೊಡಗುತ್ತೇವೆ. ಪೂರ್ಣತೆ ಅಥವಾ ಬಿಡುಗಡೆ ಅಥವಾ ಮುಕ್ತಿ ಸಾಧನೆಯಲ್ಲಿ ಮನುಷ್ಯರು ಚತುರ್ಯುಗಗಳಿಂದ ತೊಡಗಿ ಹೀಗೇ ಬಂದಿರುತ್ತಾರೆ. ಈ ದೀರ್ಘ ಜಟಿಲತೆಯಲ್ಲಿ ಬದುಕು ಇಂದಿಗೂ ಅರಿವು ಕಾಣದ ಜಟಿಲ ಒಗಟಾಗಿಯೇ ಉಳಿಯುತ್ತಿರುವ ಬಗೆ. ಈ ಬೌದ್ಧಿಕ ವಿಚಾರಗಳ ಗೂಢಾರ್ಥಗಳೇ ಇಲ್ಲಿ ಹಾಡಿನ ಒಗಟುಗಳು. ಒಗಟು ಪದಗಳ ಅಸಂಗತ ಜೋಡಣೆಯು ಇಲ್ಲಿ ಅರಿವಿನ ಜಟಿಲತೆಯನ್ನೇ ಸೂಚಿಸುತ್ತವೆ. ಅರಿವು ಇರುವುದೇ ಶುದ್ಧ ಗಮನದಲ್ಲಿ. ಗಮನ ತಪ್ಪಿ ದುರವಸ್ಥೆಗೆ ತಲುಪಿದ ಜೀವಾತ್ಮರ ಗಮನ ಸೆಳೆಯುವುದಕ್ಕಾಗಿಯೇ ಒಗಟು ಸಾಹಿತ್ಯವಾಗಿ ಹಾಡನ್ನು ರಚಿಸಿದ್ದಾರೆ. ಗಮನವೇ ಅರಿಮೆಗೆ ಮೂಲ. ಈ ವಾಸ್ತವಾಂಶದ ಮೇಲೆ ಮನುಷ್ಯರು ಏಕಾಗ್ರ ಬುದ್ಧಿಯನ್ನಿರಿಸದೆ ಸತ್ಯದಿಂದ ದೂರಾಗಿದ್ದಾರೆ, ಅಧ್ಯಾತ್ಮದಿಂದ ದೂರಾಗಿದ್ದಾರೆ, ಅರಿಮೆಯಿಂದ ದೂರಾಗಿದ್ದಾರೆ. ಬದಲಾಗಿ ಏಕಾಗ್ರ ಮನಸ್ಸನ್ನು ಇಂದ್ರಿಯ ವಿಷಯಗಳ ಮೇಲೆ ಹರಿಬಿಟ್ಟು ಬುದ್ಧಿಯು ದುರ್ಬಲಗೊಳ್ಳುತ್ತಾ ಬಂದಿದೆ. ಮೆದುಳಿನ ಕೋಶಗಳು ಬಿಡುವಿಲ್ಲದೆ ಆಲೋಚನಾ ಪ್ರಕ್ರಿಯೆಗಳಲ್ಲಿ ಒತ್ತಡಗಳಿಂದ ತೊಡಗಿ ಶಕ್ತಿಹೀನಗೊಳ್ಳುತ್ತಾ ವಿನಾಶದೆಡೆಗೆ ತಿರುಗುತ್ತಿದೆ. ಇದನ್ನೇ ಮೆದುಳಿನ ಕ್ಷೀಣದಶೆ ಎನ್ನುವುದು, ಡಿಟೀರಿಯರೇಷನ್ ಆಫ್ the brains ಅಂತಾರೆ. ಆಲೋಚನೆಗಳಿಂದ ಶಕ್ತಿಯು ವ್ಯಯಿಸುತ್ತದೆ, ಆಯುಸ್ಸು ಕ್ಷಯಿಸುತ್ತದೆ. ಆದರೆ ಅರಿಮೆ ಹಾಗಲ್ಲ. ಸರ್ವ ಇಂದ್ರಿಯಗಳ ಶಕ್ತಿಯನ್ನು ಸೆಳೆದು ಒಂದುಗೂಡಿಸುವಿಕೆ, ಅದು ಬಲಗೊಳ್ಳುವಿಕೆ. ಇದನ್ನೇ ಶುದ್ಧ ಗಮನವೆನ್ನುವುದು. ಸ್ವೇಚ್ಛೆಯಿಂದ ತಿರುಗುತ್ತಿರುವ ಅಹಂಭಾವದ ತಾಣವಾದ ಮನಸ್ಸನ್ನು ದೂರವಿಡುವಿಕೆ. ಮನಸ್ಸೆಂಬುದು ಚುಟುಕಾಗಿ ಹೇಳಬಹುದಾದರೆ ಸರ್ವಭಾವ ಭಾವ ಸಂಘರ್ಷಗಳ, ವಿವೇಕ ಅವಿವೇಕ ಬುದ್ಧಿ ಬುದ್ಧಿಹೀನತೆಗಳ, ಭ್ರಾಂತಿ ಭ್ರಾಂತಿಕಾರಕ ಕಣ್ಕಟ್ಟುಗಳ, ವಿಚಾರ ಅವಿಚಾರಗಳ, ತೀರ್ಮಾನ ತುಲನೆ, ನೋವು ನಲಿವು, ಉದ್ವೇಗಾದಿ ಸರ್ವ ಅನುಭವಗಳ ಫಲಿತಾಂಶವಾಗಿರುವ ಅಸ್ಥಿರ ರಾಶಿಯು ಇದು ಮನಸ್ಸು. ಅಸ್ಥಿರತೆಯಿಂದ ದೂರಾಗುವಿಕೆ ಅಥವಾ ಅವಗುಣದಿಂದ ದೂರಾಗುವಿಕೆ. ದೋಷ ದೂರನು ದೇವರು ಎನ್ನುವುದು ಇದನ್ನೇ, ಅಹಂಭಾವವಿಲ್ಲದಿರುವಿಕೆ. ಇದರಿಂದ ಶಕ್ತಿಯು ಸಂಚಯಗೊಳ್ಳುತ್ತಾ ಅರಿಮೆಯೂ ಬಲಗೊಳ್ಳುತ್ತದೆ. ತಪಶ್ಶಕ್ತಿ ಅನ್ನುವುದು ಇದನ್ನೇ. ಬೋಧಿತ ಸತ್ಯಗಳೆಲ್ಲವೂ ಅರಿಮೆಯಾಗಿ ಸ್ಥಿರಗೊಳ್ಳುವಿಕೆ. ಅಭಿಪ್ರಾಯವು ಹಾಗಿರುವುದಿಲ್ಲ. ಅಸ್ಥಿರತೆಯಿಂದ ಮರುವೆ ಅಥವಾ ವಿಸ್ಮೃತಿಗೊಳ್ಳುವಿಕೆ. ಇದರಿಂದ ಯಾವ ಉಪಯೋಗವೂ ಇರದು. ಇದನ್ನು ಉಪಯೋಗಿಸಿ ಮಾಡಿದ್ದ ಕರ್ಮಗಳ ಫಲ ಅಥವಾ ಉತ್ಪತ್ತಿಯೂ ಅಸ್ಥಿರವಾಗಿರುವು. ಮನುಷ್ಯರ ದುರವಸ್ಥೆ ಇದು. ಆದ್ದರಿಂದ ಗಮನವು ಅರಿಮೆಗೆ ದಾರಿಯೂ ದಾರಿಯೇ ಅರಿವು. ಅಭಿಪ್ರಾಯಗಳ ಮೂಲದಲ್ಲಿ ಅಹಂಭಾವವಿರುವುದು, ಸದಾ ಒಡೆಯುತ್ತಿರುವುದು ಇದರ ಸ್ವಭಾವ. ಅಭಿಪ್ರಾಯ ಒಡೆದು ಹಲವು ಅಭಿಪ್ರಾಯಗಳಾಗಿ ಪುನಃ ಪುನಃ ಒಡೆಯುತ್ತಲೇ ಇರುವಂಥದ್ದು. ಧರ್ಮ ಧರ್ಮ ಧರ್ಮ, ಹಲವು ಧರ್ಮ ಅಧರ್ಮಗಳಾಗಿ ಒಡೆಯುತ್ತಿರುವುದು ಇದರಿಂದ. ಜಗತ್ತಿನೆಲ್ಲ ಧರ್ಮಗಳ ಮೂಲವೇ ಸನಾತನ ಧರ್ಮ. ಅರಿಮೆಗೆ ಬಾರದೆ ಕಾಲಪ್ರವಾಹದಲ್ಲಿ ಅಭಿಪ್ರಾಯಗಳಾಗಿ ಒಡೆಯುತ್ತಾ ಬಂದ ಬಗೆಯೇ ಇದು. ಅದಕ್ಕೆ ಶ್ರೀಕೃಷ್ಣನಿಂದ ಸರ್ವಧರ್ಮಾನ್ ಪರಿತ್ಯಜ್ಯ ಮಾಮೇಕಂ ಶರಣಂ ವ್ರಜ. ಈ ನಿತ್ಯ ಸತ್ಯದ ಅರಿಮೆಯು ಯಥಾರ್ಥದ ಸತ್ಯದಲ್ಲಿ ಸದಾ ಉಳಿಯುತ್ತಿರುವುದೂ ಸಹ ಅರಿಮೆಯು ಸತ್ಯದ ಯಥಾರ್ಥತೆಯು. ಇಲ್ಲಿ ಪರಸ್ಪರ ಆಸಕ್ತಿ, ಆಲಿಸುವಿಕೆ ಮತ್ತು ಗಮನ ಒಟ್ಟುಗೂಡಿಸಿ ಮುಂದಿನ ಕಥನಗಳಿಂದ ಅರಿಮೆಯ ನಿಜಾರ್ಥವೇನೆನ್ನುವುದನ್ನು ನೋಡುವ. ಭಗವಂತನನ್ನು ನಿತ್ಯ ಸತ್ಯ ಅಥವಾ ಸತ್ಯವರ್ತಮಾನನು ಎನ್ನುತ್ತೇವೆ. ತ್ರಿಗುಣದ ಸೃಷ್ಟಿತ ಜಗತ್ತು ಪ್ರವಹಿಸುವ ನಿರಂತರ ಕಾಲವೂ ನಿತ್ಯ ಸತ್ಯದ ಇರುವಿಕೆ, ಎಕ್ಸಿಸ್ಟೆನ್ಸ್ ಎನ್ನುತ್ತೇವೆ. ಅಂದು ಅನಾದಿಯಿಂದ ಇಂದಿಗೂ, ಇಂದಿನಿಂದ ಮುಂದಿಗೂ ಇರುತ್ತಿರುವ ಇರುವಿಕೆಯ ನಿರಂತತೆ ಅದು. ಅದೇ ಅವ್ಯಯನಾದ ಭಗವಂತ ಅಂದೂ ಇದ್ದ, ಇಂದೂ ಇದ್ದ, ಮುಂದೂ ಇರುತ್ತಿರುವ ಅವ್ಯಯನು ಮತ್ತು ಅವಿನಾಶಿಯೂ ಅವನೇ. ಭೂತ, ವರ್ತಮಾನ ಮತ್ತು ಭವಿಷ್ಯವೂ ಮತ್ತು ಸತ್ವ, ರಜಸ್ಸು ಮತ್ತು ತಮಸ್ಸು ಅಂದರೆ ತ್ರಿಗುಣ ತ್ರಿಕಾಲ ಸ್ವರೂಪನಾಗಿಯೂ ಅತೀತನಾಗಿಯೂ ಇರುವ ಜಗತ್ಸತ್ಯವೆಂಬ ಇರುವಿಕೆ ಪರಮಾತ್ಮ. ಪರಮ ಅರಿವು, ನಾನುವೇ ಇರದ ಅರಿವಿನ ಸ್ವರೂಪ. ನಿತ್ಯ ಸತ್ಯನ ಚಲನೆಯೇ ಪ್ರವಹಿಸಿ ಬಂದ ಕೃತ, ತ್ರೇತ, ದ್ವಾಪರ, ಕಲಿಯೆಂಬ ಯುಗಗಳೂ ಸಹ ಭಗವಂತನೇ ಕಾಲವು. ಆ ನಿತ್ಯ ಸತ್ಯನನ್ನೇ ಎಲ್ಲವೂ ನೀನೇ ಎನ್ನುವುದನ್ನು ದಾಸರು ಹಾಡಿದ್ದಾರೆ ನೋಡಿ. ಪಕ್ಷಮಾಸವೂ ನೀನೇ, ಪರ್ವಕಾಲವೂ ನೀನೇ, ನಕ್ಷತ್ರ ಯೋಗ ತಿಥಿ ಕರಣನೂ ನೀನೇ, ಸಕಲ ಗ್ರಹ ಬಲನೂ ನೀನೇ. ಸರಸಿಜಾಕ್ಷ ಎಷ್ಟು ಚೆನ್ನಾಗಿ ಹಾಡಿದ್ದಾರೆ ನೋಡಿ.
ಸೃಷ್ಟಿತ ಜಗತ್ತು ಮತ್ತು ಅಸಂಖ್ಯ ಬ್ರಹ್ಮಾಂಡಗಳಾಗಿ ಇರುವಿಕೆ ಎಂಬ ನಿತ್ಯ ಸತ್ಯ ಸ್ವರೂಪವನ್ನೇ ಭಗವಂತನೆನ್ನುವುದು. ಮೂರೂ ವೇದಾರ್ಥಗಳ ಅಸ್ಥಿರ ಗೊಂದಲಗಳನ್ನೀಗಿದವರು ದ್ವೈತ ಸತ್ಯ ಪ್ರತಿಪಾದಕ ಶ್ರೀ ಮಧ್ವಾಚಾರ್ಯರು. ಇರುವಿಕೆಯಲ್ಲಿ ಇಲ್ಲಿ ನಾವು ಜೀವಾತ್ಮರಿಗೆ ಜಗದೊಡೆಯನಾಗಿ ಇರುವವನು ಭಗವಂತನೊಬ್ಬನೇ ಎಂದು ತೋರಿಸಿಕೊಟ್ಟವರು. ಇದನ್ನರಿಯದೆ ಅಭಿಪ್ರಾಯದ ಅಸ್ಥಿರತೆಯಿಂದಾದ ಗೊಂದಲದಲ್ಲಿ ಉಳಿದವರು ನಾವಿಲ್ಲಿ. ಇರುವಿಕೆಯಲ್ಲಿ ಈ ದ್ವೈತ ವಾಸ್ತವದ ಬದುಕಿನ ಅಪಾರ್ಥಗಳಿಗೆ ಬೆಳಕು ಚೆಲ್ಲಿ ಅರಿಮೆ ಮುಟ್ಟಿಸಿದವರು ದಾಸಶ್ರೇಷ್ಠ ಜ್ಞಾನಿ ಶ್ರೀ ಪುರಂದರದಾಸರು. ದ್ವೈತ ಶ್ರೇಷ್ಠತೆಯನ್ನು ತೋರಿದ ಉಗಾಭೋಗವನ್ನು ಮತ್ತು ದ್ವೈತ ಅರಿಮೆಯ ಸಮರ್ಥನೆಗಳನ್ನು ಮುಂದಿನ ಭಾಗಗಳಲ್ಲಿ ಕೇಳಿಯಂತೆ. ಶುಭಮಸ್ತು ನಿತ್ಯಂ.